ಅತ್ತೆ, ಎಷ್ಟೊತ್ತಲ್ಲಿ ಬಂದ್ರಿ?
ಈಗ ಬಂದಕ್ಕನ್ ಮಗ.
ಚೆನ್ನಾಗಿದ್ದೀರಾ?
ಅಯ್ಯೋ, ನಮ್ದು ಏನು ಚಂದಪ್ಪ, ನೀ ಚೆನ್ನಾಗಿರ್ಬೇಕು.
ಊಟ ಗೀಟ ಮಾಡಿ. ಊಟ ಮುದ್ಲಕ್ಷ್ಮಿ, ಊಟಕ್ಕೆ ಕೊಡಿ ಅವ್ರಿಗೆ.
ಊಟ ಬೇಡ ಅಂದ್ರು.
ಏನು ಬೇಕು ಬೇಕು ಅಂತಾರ?
ಅಕ್ಕ, ಕಳ್ಸ್ಕೊಡಕ್ಕೆ ಹೇಳು, ಕರ್ಕ ಹೋಗೋದತ್ತಾಗ ಗೊತ್ತಾಗಿದೆ. ಕಳ್ಸ್ಕೊಡಪ್ಪ ಮುದ್ಲಕ್ಷ್ಮಿ, ಕರ್ಕ ಹೋಯ್ತೀವಿ. ಒಂದು 9 ತಿಂಗಳು ಬಾಣ್ತನ ಮಾಡ್ಬಿಟ್ಟು ಕಳ್ಸ್ಕೊಡ್ತೀವಿ, ಕಳ್ಸು.
ಅಯ್ಯೋ ಬೇಡ ಹೋಗಿ, ನಮ್ಮಿಂದ ಯಾಕೆ ತೊಂದರೆ?
ತೊಂದರೆ ಅಂತ ನಾವು ಹೇಳಿದ್ವಾ? ನನ್ನ ತಂಗಿ ಹೇಳಿದ್ಲು, ನಾವು ಹೇಳಿದ್ವು, ಯಾರು ಹೇಳಿದ್ರು? ನೀವು ಒಳ್ಳೆ ಸರಿ ಬಿಡಿ, ಚೆನ್ನಾಗಿ ಮಾತಾಡ್ತೀರಿ. ಕಳ್ಸ್ಕೊಡು ಮಗ ಸೋಮಪ್ಪ, ಕಳ್ಸ್ಕೊಡು. ಓಲತ್ತೆ ಏನು ನೀನು ಹೆಂಗೆ ಮಾಡಿಯೇ ಬಾಣ್ತನ ಮಾಡಕ್ಕದ ನಿನಗೆ? ಕರ್ಕೊಂಡೋಗಿ ಅದೇನು ಕರ್ಕ ಹೋಗಿ ಬಾಣ್ತನ ಗಿಂತನ ಮಾಡಿ ಕಳಿಸ್ತಾರೆ, ಕಳ್ಸು.
ಅಯ್ಯೋ ಬಿಡಮ್ಮ, ಯಾಕೆ ಅವ್ರಿಗೆ ಯಾಕೆ ತೊಂದರೆ? ಬೇಡಕತ್ತೆ.
ಅಯ್ಯೋ, ತೊಂದರೆ ಅಂತ ಅವ್ರು ಹೇಳಿದಾರಪ್ಪ, ಹೇಳಿದಾರೆ ಹೇಳು, ಕಳ್ಸು ಕಳ್ಸು.
ಬೇಡ ಬಿಡಿ, ಬಸ್ರಿಲೇ ಇಲ್ಲ ಏನು ಈಗ ಯಾಕೆ? ಇನ್ನೇನು ಇನ್ನೊಂದು 5 ತಿಂಗಳು ಬಾಣ್ತನ ಮಾಡೋರೆ ಮುಗ್ದೆ ಹೋಯ್ತಲ್ಲ. ಬಸ್ರಿಲೇ ನನ್ನ ಇರ್ತಿ, ನಮ್ಮ ಅವ್ವ ಬರ್ನಿಲ್ಲ ನಮ್ಮ ಅವ್ವ ಬರ್ನಿಲ್ಲ ಅಂತ ಕೊರಿಕೊಂಡು ಕೊರಿಕೊಂಡು ಕೂತಿದ್ಲು. ಆಗಲೇ ಬಂದು ಬದುಕಿದಾರ ಸತ್ತಿದಾರ ಅಂತ ನೋಡ್ನಿಲ್ಲ. ಈಗ ಯಾಕೆ ಈಗ ಯಾಕೆ ಹೇಳಿ? ಎಂಥದ್ದು ಬೇಡ ಬಿಡಿ, ಹೆಂಗೆ ಗೊತ್ತಾಗೆ ಸುಮ್ಮನೆ ತಲೆ ಕೆಡ್ಸ್ಕೊಬಿಡ್ದು ಮಾಡ್ತೀನಿ ನಾನು. ಏನು ತೊಂದರೆ ಇಲ್ಲ ನನಗೆ ಮಾಡೋಕ್ಕೆ, ಮಾಡ್ತೀನಿ ಬಿಡಿ.
ಅಲ್ಲಕ್ಕ ಸೋಮಶೇಖರ, ನೀನು ಮಾಡಿ ಸರಿಯಾ? ಹಾಂ, ನಾನು ಬೇರೆ ಆಗಿದ್ನಾ? ನಾನು ಏನಂದೆ? ನೀನು ಮಾಡ್ಬಾರ್ದು ಕೆಲಸ ಮಾಡಿಕ್ಕೆ ನಾನು ಏನಂದೆ ಹೇಳು? ಈಗ ಆಗಿದೆ ಆಗೋಗದೆ, ನಾನು ಮದುವೆ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ನಿಮ್ಮ ಮನೆ ಬಂದು ನಾನು ಕೇಳ್ಕೊ ಬಂದಲ್ಲ, ನೀನೇ ಕರ್ಕೊಂಡು ಹೋಗಿದ್ದೆ ನೀನು? ಯಾಕೆ ಕರ್ಕೊಂಡು ಹೋಗ್ಬೇಕಾಗಿತ್ತು ಅಂತ?
ನಿಮ್ಗೇನು ಗೊತ್ತು ಸುಮ್ಕಿರಿ, ಸುಮ್ಮನೆ ಗೊತ್ತಿಲ್ಲ ಹಿಂದೆ ಮುಂದೆ ಗೊತ್ತಿಲ್ಲದ್ರೆ ಮಾತಾಬೇಡಿ. ನಮ್ಮವ್ವ ಅವ್ರ 10 ಎಕರೆ ಆಸ್ತಿ ಬರೀ ಗಂಟವ ನಾವು ಮಾಡ್ಕೊಳ್ಳೋದು ಬೇಡ ಅಂತ ಆಟ ಇಟ್ಕೊಂಡು ಕೂತ್ಕೋ ಅಂತ ಹೇಳ್ಕೊಟ್ಲು ಗೊತ್ತಾ? ಆಮೇಲೆ ನಾನು ಯಾವಾಗ ಇಲ್ಲ ಇಲ್ಲ ನಾನು ಮುದ್ಲಕ್ಷ್ಮಿ ಇಷ್ಟಪಟ್ಟಿನಿ, ನಾನು ಅವಳು ಮೋಸ ಮಾಡೋಕ್ಕಿಲ್ಲ, ಮದುವೆ ಆಯ್ತೀನಿ ಅಂದರೆ ಏನಂತೂ ಗೊತ್ತಾ? ಓ ಯಾವುದೇ ಕಾರಣಕ್ಕೂ ನೀನು ಆಗಂಗಿಲ್ಲ, ಹಂಗೆ ಹಿಂಗೆ ನೀನು ಆಗಕ್ಕೆ ನಾನು ಬಿಡೋಕಿಲ್ಲ ಅಂತೂ. ಇನ್ನು ಮುದ್ಲಕ್ಷ್ಮಿಗೂ ಈ ಪರಿಸ್ಥಿತಿಲಿದ್ಲಲ್ಲ, ಮದುವೆಗೆ ಮುಂಚೆ ಗರ್ಭಿಣಿಯಾಗಿದ್ಲು, ಹೆಂಗಿರಕ್ಕಾಗದು ಹೇಳಿ? ಅದಕ್ಕೆ ನಾನೇನು ತಪ್ಪಾಗದೆ ಅಂದ್ಬಿಟ್ಟು ನಾನೇ ಕರ್ಕೊಂಡು ಹೊಂಟೋದೆ ಅಷ್ಟೇ. ಅದು ಬಿಟ್ರೆ ನಿಮ್ಮ ಮಾನ ಮರ್ಯಾದೆನ ಕಳಿಬೇಕು, ನಿಮ್ಮ ತಲೆ ಎತ್ಕೊಂಡು ತಿರ್ದ ಮಾಡಬೇಕು ಅನ್ನೋದು ಏನು ಉದ್ದೇಶ ಇದ್ದಿದ್ದಿಲ್ಲ ನನಗೆ. ಏನು ಮಾಡಿರಿ ನಾನು ಮಾಡಿದ ತಪ್ಪಿಗೆ ನಾನು ಕರ್ಕೊ ಹೋಗಿದ್ದೆ ಅಷ್ಟೇ. ಅದು ಬಿಟ್ರೆ ಇನ್ನೇನೂ ಇಲ್ಲ. ಸುಮ್ಮನೆ ಯಾಕೆ ನೀವು ಇಲ್ದೋದ್ರನ್ನೇ ಕಲ್ಪನೆ ಮಾಡ್ಕೊಂಡಿರಿ? ಆ ಥರ ಏನಿಲ್ಲ ಕತೆ ಬುಡಿ, ನಾನು ನೋಡ್ಕೊತೀನಿ ನಾನು.
ಆಗಿದಾಯ್ತು ಹೋಗಿದ್ದಾಯ್ತು, ಈಗ ಕಳ್ಸ್ಕೊಡು. ಈಗ ಬಂದಿಲ್ವಾ ಮಾತಾಡಕ ಕೂತಿದ್ಯಲ್ಲ, ಅದಕ್ಕೆ ತಾನೇ ನಾನು ಇವನು ಒಪ್ಪಕ್ಕಿಲ್ಲ ಅಂತಾನೆ, ನಾನು ಬರೋಕಿಲ್ಲ ಅಂತಾನೆ ಅಂತಿದ್ ನಾನು. ನೀನೇ ಬಾ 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 ಕರ್ಕೊಂಡು ಹೋಗೋದ ಕರ್ಕೊಂಡು ಹೋಗೋದ ಅಂತ ಕರ್ಕೊಂಡ್ ಬಂದಲ್ಲ. ಈಗ ನೋಡು, ದೊಡ್ಡವ್ರು ಮಾತಾಡ್ತಾವ್ರೆ, ಅವ್ರ ಮಾತು ಬರೋದಿ ಕೊಡ್ಬೇಕು, ಕರ್ಕೊಂಡು ಹೋಗ್ಬೇಕು, ಕರ್ಕೊಂಡು ಹೋಗಿ ಕಳ್ಸೋದ ಮಳಮ ಮಟ್ಟು ಮಾತಿದ ನೋಡು. ಹಿಂಗೆ ಮತ್ತೆ ಹೆಂಗಾರ ಮಾಡ್ಕೊಳ್ಳಕ್ ನಮ್ಗೇನು, ನಮ್ಮ ಮಾತು ಅಂದ್ರೆ ಇಷ್ಟ ಆಯ್ಕಿಲ್ಲ ಅವ್ರಿಗೆ, ಹೆಂಗಾರ ಮಾಡ್ಕೊಳ್ಳಿ ನಡಿ ಹೋಗದ. ಯಾಕಂತ ಸೋಮಶೇಖರ, ಇನ್ನು ಮನೆ ನೋಡು, ಮಳೆ ಊದ್ರೆ ಗೋಡೆ ಕಸಿಕೊಳಂಗದಲ್ಲ, ಮಗಿನ ಮೇಲೂ ಬಾಣ್ತಿ ಮೇಲೂ ಬಿದ್ದಿ ಏನಾರ ಆದ್ರೆ ಏನು ಮಾಡೋದು? ಹಾ, ಚಂದ ಹಿಂಗೆ ಆಟ ಮಾಡ್ತಿದ್ಯಲ್ಲ ನೀನು, ಸರಿ ಬಿಡು ನೀನುವೇ. ಏ ಅದೇನೋ ನಿನ್ ಬುದ್ಧಿ ಹಿಡಿತಲ್ಲಪ್ಪ ನನಗೆ. ಸೋಮಶೇಖರ ಕಳ್ಸ್ಕೊಡು, ಅವೆಣ್ಣೆ ಏನು ಮಾಡೋದಿಲ್ಲಿ?
ಅಯ್ಯೋ ಆಯಿತು ಬಿಡಿ, ಕರ್ಕೊಂಡು ಹೋದ್ರೆ ಕರ್ಕೊಂಡು ಹೋಗ್ಲಿ, ನಾನು ಬೇಡ ಅಂತಿದ್ದೆ, ಕರ್ಕೊಂಡು ಹೋಗ್ಲಿ ಅವ್ರ ಮಗಳನ್ನ ನಾವು ಕರ್ಕೊಂಡು ಹೋಗ್ಬೇಡನ್ನ.
ಹಂಗಲ್ಲ ಕಣ್ಮಗ, ಅವರು ಕರ್ಕೊಂಡು ಹೋಗೋದಾಗಿದ್ರೆ ಇಷ್ಟ ಕಂಟ ಯಾಕೆ ಹಾಕೊಂಡು ಕೂತ್ಕೊತಿರು ನಿನ್ನ? ಯಾಕಪ್ಪ ಕಾಯ್ಕೊಂಡು ಕೂತಿದ್ರು? ಅಕ್ಕೆ ಕನಕ ನೀನು ಹೇಳ್ತಿದಾರೆ, ನಾ ಅಕ್ಕೆ ಮತ್ತೆ ಇರ್ಲಿ ಸುಮ್ಕಿರಕ, ಏನಿರ್ಲಿ ಸುಮ್ಕಿರಕ, ನಾವು ಕರ್ಕೊಂಡು ಹೋಗ್ಬೇಕು ಅನ್ನೋದಾಗಿದ್ರೆ ಕರ್ಕೊ ಬಂದಿತ್ತಿಲ್ವಕ್ಕ, ನಾವು ಕರ್ಕೊ ಬಂದಿತ್ತಿಲ್ವ ನಾವು? ಮತ್ತೆ ಯಾಕೆ ಇಷ್ಟ ಕಂಟ ಕಾಯ್ಕೊಂಡು ಕೂತಿದ್ದು? ಕೇಳ್ಕೊಂಡೆ ಕರ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು ಯಾಕೆ ಕೂತಿದ್ದು ಹೇಳು? ಅಯ್ಯೋ, ಅವ್ರ ಕಿವಿಗೆ ಹಾಕ್ತಾರೆ, ನಾವು ಕರ್ಕೊಂಡ್ರೆ ತಪ್ಪಾಯ್ತದೆ. ಅವನು ಓಡಿಸ್ಕೊಂಡು ಹೋದ್ನೋ ಇನ್ನೊಂದು ಮಾಡಿದ್ನೋ, ಅವ್ನ ಗಂಡ ಗಂಡೆ ಅನ್ಬಿಡ್ತಾನೆ. ನಾವು ಸುಮ್ ಕೂತಿದ್ದು ಕಾಯ್ಕೊಂಡು ಮಾತಾಡೋ ನೋಡಿ ಹೆಂಗೆ ಮಾತಾಡೋರು ಅಂತ. ಕಳ್ಸ್ಕೊಡು ಸೋಮಶೇಖರ, ನಿಂದು ತಪ್ಪಾಗದೆ, ಅವ್ರನ್ನೇನು ದೂರಂಗಿದ್ದದು? ನೀನು ಅವ್ರ ಮಗಳ ಕರ್ಕೊಂಡು ಆಡ್ಸ್ಕೊಂಡು ಹೋದೆ, ಇವತ್ತು ಅವ್ರಿಗೂ ನೋವದೆ, ಜನಗಳು ಆಡ್ಕೊಂಡ್ರು ಎಷ್ಟೋ ಜನ. ಅಲ್ಲ, ಇಷ್ಟೊಂದು ಬದುಕಟ್ಟ ಬಾಳೆ ಮಡಿಕೊಂಡು ಇವಳು ಮದುವೆ ಮಾಡ್ಬೇಕಲ್ಲ ಅಂದ್ಬಿಟ್ಟು ಓಡ್ಸೋದ್ಲಲ್ಲ, ಅದಕ್ಕೆ ಮಗನಿಗೆ ಮಾಡೋಕ್ಕಾಯ್ತಿತ್ತಿಲ್ವಾ, ಅವ್ನು ಕೂಟ ಕೋರ್ಸಿದ್ಲು ಅಂತ ಮಾತಾಡೋರೆ. ಸರಿಯಾ? ಏನು ಸಂಬಂಧಿಕರು ತಾನೇ, ಏನು ಬೇರೆಯಾಗಿದ್ರೆ ಮದುವೆ ಮಾಡ್ಬೋದಾಗಿತ್ತು. ದುಡ್ಡು ಖರ್ಚಾಯ್ತದೆ, ಕಾಸು ಖರ್ಚಾಯ್ತದೆ ಅಂದ್ಬಿಟ್ಟು ಹಿಂಗೆ ಓಡಿಸಿದ್ಲು ಅಂತ ಜನಗಳು ನನ್ನ ಮುಂದ್ಗಡೆ ಮಾತಾಡೋರೆ ಮಗ. ಆಗ್ನಾರ್ದವ್ರು ಊರೊಳಗೆ 16 ಜನ ಇರ್ತಾರೆ, ಅವ್ರ ಮುಂದ್ಗಡೆ ಹೆಂಗಿರ್ಬೇಕು ಅನ್ನೋದನ್ನ ಕಲಿಬೇಕು. ಈಗ ಆಗೋಗದೆ ನೀನು ಕರ್ಕೊಬಂದ್ಬಿಟ್ಟಿದ್ದೀ, ಅವಳ ನಾನು ಮೋಸ ಮಾಡ್ಬಿಡ್ದು ಅಂದ್ಬಿಟ್ಟು ಇನ್ನು ಮದುವೆ ಮಾಡೋರು ಇಲ್ವೋ ಅಂದ್ಬಿಟ್ಟು ಕರ್ಕೊಬಂದ್ಬಿಟ್ಟಿದ್ದೀಯೆ. ಆಯಿತು, ಈಗ ಆಗೋಗಿರೋದು ಆಗೋಗದೆ. ಇನ್ಮೇಲಾರೆ ಚೆನ್ನಾಗಿರು, ಕಳಿಸು. ನೋಡಲಿ ಹೆಂಗಾಗಿರೋದು ಎಲ್ಲ ಒಂದ್ನಾರು ಕೈ ಆಡಿದ್ದೆ ನೀನು. ಏನು ಮಳೆಗಿಳೆ ಊದ್ರೆ ಒಳಗೆ ತುಂಬ್ಕೊತದಲ್ಲ ಮಗಿನ ಚೆನ್ನಾದ ಚೆನ್ನಾದ ಹೇಳು. ಕಳ್ಸ್ಕೊಡಪ್ಪ, ಕಳ್ಸ್ಕೊಡು. ನನ್ನ ಮಗಳನ್ನ ನಾನು ಹಿಂಗೆ ಸಾಕಿದ್ನಕ್ಕ, ನಾನು ಹಿಂಗೆ ಸಾಕಿದ್ದೆ ನನ್ನ ಮಗಳನ್ನ. ಉಗುರು ಕಣ್ಣು ಮಣ್ಣು ಆಗ್ದಂಗೆ ಸಾಕಿದೆ. ನನಗೆ ಮೋಸ ಮಾಡ್ಬಿಟ್ಟು ಅನ್ಯಾಯ ಮಾಡ್ಬಿಟ್ಟು ಇವತ್ತು ಇವಳು ಈ ಪಾಡ ಹತ್ತದ ಕೂತಾಳೆ. ನಮ್ಮನೆ ಕೊಟ್ಕೆಂಗೂ ಇಲ್ವಲ್ಲ ಇಲ್ಲಿ, ನಮ್ಮನೆ ಕೊಟ್ಕೆಂಗೂ ಇಲ್ವಲ್ಲ ಮನೆ ಇದು.
ಅಯ್ಯೋ ನಾನುವೇ ನನ್ನ ಚೆನ್ನಾಗಿ ನೋಡ್ಕೋಬೇಕು ಮುದ್ಲಕ್ಷ್ಮಿ ಅಂತ ನನಗೂ ಅದೇ ಕಣತೆ. ನಿಮ್ಗಿಂತ ಹೆಚ್ಚಾಗಿ ನಾನು ನನ್ನ ಹೆಂಡ್ತಿ ಸಾಕಳಕ್ಕೆ ನಂಗೆ ಗೊತ್ತು. ನಾನು ಏನಂದಮ್ಮ ನಿನಗೆ ಏನಂದೆ? ನಾನು ಸೈಡ್ ತೆಗೆದು ಬಿಟ್ಕೊಂಡಿನಿ ಕಣಮ್ಮ, ಮನೆ ಕಟ್ತೀನಿ ಅಂತ ಅನ್ನಿಲ್ವಾ? ಬಸ್ರಿಲಿ ಆಯಪಾಯ ಮಾಡಬಾರ್ದು, ಅದಕ್ಕೆ ಸುಮ್ಮನೆ ಆಗಿವ್ನಿ. ಅವಳು ಹೆರಿಗೆ ಆದಮೇಲೆ ನಾನು ಅವಳು ಬಾಣ್ತಾರ ಮುಗಿಯೋದಕ್ಕೆ ನಾನು ಕಟ್ಟಿಸ್ತೀನಿ ಅಂತ ಹೇಳಿಲ್ವಮ್ಮ? ಹೇಳನು ಹೇಳಿ ಹೇಳಮ್ಮ ನೀನು.
ಹೇಳ್ದೆ ಕಣ್ಮಗ, ಹೇಳ್ದೆ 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 ಕಣಪ್ಪ, ನಾನು ಕೂಡಲೇ ಹೇಳ್ದೆ. ಬಸ್ರಿಲಿ ಆಯ ಮಾಡ್ಬಿಡ್ದಮ್ಮ, ಅದು ಯಾಕೆ ಬೇಕು ಬಸ್ರಿ ಮಡಿಕೊಂಡು ಆಯ ಮಾಡ್ಬಿಡ್ದು ಅಂತಾರಲ್ಲ, ಬೇಡ. ಅವು ಹೆರಿಗೆ ಆದ್ಮೇಲೆ ಕಟ್ತೀನಿ ನಾನು, ಅವ್ಳು ಬಾ ಅಂತ ಮುಗಿಯೋದಕ್ಕೆ ನಾನು ಮನೆ ಕಟ್ತೀನಿ ಕಣಮ್ಮ ಅಂತ ಅಂದಿದ್ಯಪ್ಪ. ನೀನು ಆಟ ಚಲ್ಗಾರ್ನೆಯ ಅವು ಇಲ್ಲ ಅಂತ ನಾವು ಹೇಳದ್ವಾ ಸುಮ್ಕಿರು. ಹೇಳ್ದ ಕಣ್ಬಿಡಕ, ಹೇಳ್ದಲ್ಲ ನಿನ್ ಕೈಲಿ. ಹೊಟ್ಟೆ ಉರಿಕಿಲ್ವಾ ಹೇಳ್ತಿಯಲ್ಲ ನೀನು? ನನ್ ಹೊಟ್ಟೆ ಉರಿಕಿಲ್ವಾ? ಮಗಳ ರಾಣಿ ಸಾಕಿ ಇವತ್ತು ಹಿಂಗೆ ನಿಂತವಳ, ಹಿಂಗೆ ಹಿಂಗೆ ಕೂತಾಳ ನನ್ನ ಮಗಳು, ನನ್ಗೆ ಎಷ್ಟು ಹೊಟ್ಟೆ ಉರಿಕಿಲ್ಲ? ನನ್ನೇ ಮೋಸ ಮಾಡಿದ್ನ ಹೇಳ್ಬೇಕಾಗಿತ್ತು. ನಮ್ಮ ಅವ್ವ ಹಿಂಗೆ ಅಂತವಳೆ, ಹೆಂಗ್ ಮಾಡೋಣ ಅಂತ ಕೇಳಿದ್ರೆ ನಾನೇ ಕರ್ಕೊಂಡೋಗಿ ದೇವಸ್ಥಾನದ ಮದುವೆ ಮಾಡ್ತಾನು. ನಾಲ್ಕು ಚೆನ್ನಾಗಿ ಕರ್ದು ನಾನು ಹೆಂಗೆ ಮಾಡ್ಬೇಕಂಗೆ ಮಾಡೋನು. ಆವತ್ತು ಎಷ್ಟು ಗೌರವ ಉಳ್ಕೊತಿತ್ತು, ಇವತ್ತು ಗೌರವ ಇದೆ ಊರೊಳಗೆ. ಹೋಗೋಗು, ನೀನೇನು ಮಾತಾಡಿ ನೀನು ಅಂತ ಮಕ್ಕುಗಿತಾರೆ ನಮಗೆ. ನಮ್ಗೆ ಎಷ್ಟು ನಾಚಿಕಾಕಿಲ್ಲ ಯಾಕ ಸುಮ್ಕಿರು. ಅಯ್ಯೋ, ಬೇರೆಯವರು ಮಾನ ಮರ್ಯಾದೆ ಕಳ್ಕೊಂಡಿರ್ಬೋದು, ನಾವ್ ಹಂಗಿಲ್ಲ ಕನಕ.
ಯಾರ್ಗತೆ ಯಾಕೆ ಹಂಗಂತ ಇದ್ರಿ? ನನ್ಗೆ ಗೊತ್ತು ನೀವು ಮಾತಾಡ್ತಾ ಇರೋದು ಯಾರಿಗೆ ಮಾತಾಡ್ತಾ ಇದ್ದೀರಿ ಅಂದ್ಬಿಟ್ಟು. ನನ್ನ ತಂಗಿ ತಾನೆ ನೀವು ಹಂಗಂತಿರೋದು. ಮಾನ ಮರ್ಯಾದೆ ಮುಖ್ಯ ಅಂದ್ಬಿಟ್ಟೆ ನಾವೇ ಈಗ ನಾನು ಹೆಂಡ್ತಿಯಲ್ಲಿ ಇರ್ತದೆ ಬೇಡ ಅಂದ್ಬಿಟ್ಟು ಕರ್ಕೊ ಬಂದಿರೋದು. ಅವ್ರವ್ರು ಕಲ್ತಿರೋ ದುರ್ಬುದ್ಧಿಗೆ ನಾವೇನು ಮಾಡೋಕ್ಕಾಯ್ತದೆ? ನಮ್ಮ ಅವನು ನಮ್ಮ ಮಕ್ಕಳು ಸರಿಯಾಗಿದ್ರೆ ಎಲ್ಲ ಸರಿಯಾಗಿರೋದು. ಅವರೇ ಅವಳನ್ನ ಬಿಟ್ಕೊಂಡು ಕೂತವ್ರೆ, ಯಾರು ಮಾಡಲಿ ಅಂದ್ಬಿಟ್ಟು ನಾನೇನು ಮಾಡೋಕ್ಕಾಯ್ತದೆ? ನನ್ನ ಮಾತು ಕೇಳಾರ? ಅದಕ್ಕೆ ನನ್ನ ಮಾತು ಯಾವಾಗ ಕೇಳಲಿಲ್ಲ, ಅದಕ್ಕೆ ನಾನು ಕರ್ಕೊ ಬಂದಿದ್ದು ಇಲ್ಲಿಗೆ. ಅದು ಬಿಟ್ರೆ ನಮಗೂ ಮಾನ ಮರ್ಯಾದೆ ಅನ್ನೋದು ಅದೇ.
ಅದೇ ನನ್ನ ಮಗಳ ಹಾಸ್ಕೊಡೋದಾಗ್ಲೇ ಗೊತ್ತು ನಿಂಗೆ ಮಾನ ಮರ್ಯಾದೆ ಇಲ್ವಾ ಅಂತ.
ಏನೀಗ ಜಗಳ ಮಾಡೋಕೆ ಅಂತ ಬಂದಿದ್ದೀರಾ ನೀವು?
ಮಾಡಕ್ಕೆ ಕೆಲ್ಸ ಇಲ್ವಾ? ನೀನು ಕೂಡ ಜಗಳ ಮಾಡಕ್ಕೆ ಅಂತ ಬಂದೀವಿ ನಾವು. ಏ ಬುಡಕ, ಸುಮ್ಕಿರ್ ನೀನು, ಸುಮ್ಕಿರ್ ಸೋಮ, ಸೋಮ ಸುಮ್ಕಿರ್ ನೀನು. ಸುಮ್ಮನೆ ಕಳ್ಸ್ಕೊಂಡು ನಂಗೆ ನೆಗಿತವ.
ಅಯ್ಯೋ ಅಕ್ಕ, ನಾನು ಏನು ಅವಳು ಬೋದ್ರೆ ಕರ್ಕೊಂಡು ಹೋಗ್ಲಿ ಕನಕ, ನಂದು ಏನು ಇಲ್ಲ.
ಓ, ಹಂಗಂದ್ರೆ ಅವಳು ಹೊಂಟೋದಳ.
ಹೋಯ್ಕಿಲ್ಲ, ಹೋಯ್ತಾಳೆ ಕತೆ. ಮುದ್ಲಕ್ಷ್ಮಿ ಹೋಗು, ಕರೆಕ್ಟ್ ಬಂದವರಲ್ಲ.
ಅಯ್ಯೋ, ನಾನು ಹೋಗಿಲ್ಲ ಕತ್ ಬಿಡಿ.
ಹೋಯ್ಕಿಲ್ಲ ಅಂದಿ.
ಮತ್ತೆ ನೀವು ಕೋಪ ಮಾಡ್ಕೊಂಡು ಹೋಗು ಹೋಗು ಅಂದ್ರೆ ನಾನು ಹೋದನ? ಎಲ್ಲರೂ ನಗ್ನಗಿತ ಹೋಗು ಅಂತಂದ್ರೆ ಬೇಕಾದ್ರೆ ಹೋಗ್ಬೋದು. ಮಕ ನಿಂಗೆ ಮಾಡ್ಕೊಂಡು ಹೇಳಿದ್ರೆ ಯಾರು ಹೋದರು ಹೋಗಿರಿ, ನಾನು ಹೋಗಕ್ಕಿಲ್ಲ ಕತೆ. ನೋಡ್ದ ನೋಡ್ದ ಸೋಮಪ್ಪ, ನೋಡ್ದಪ್ಪ ಬೆಣ್ಣ ಪೆದ್ದಿ ಅಂತೀವಿ ನೋಡು. ನನ್ನ ಗಂಡ ಹೇಳಗಂಟು ಹೋಯ್ಕಿಲ್ಲ ಅಂತ ಕುಂತಿತ್ತು. ಆಗ್ಲೇ ಕರೆದ್ರು ಇವರು ಬಾ ಹೋಗೋದಂದಿದ್ಕೆ ನಾನು ಬರೋಕಿಲ್ಲ, ನನ್ನ ಗಂಡ ಹೇಳಿದ ಗಂಟ ನಾನು ಬರೋಕಿಲ್ಲ ಅಂತ ಅಂತ ಕೂತದೆ ಬೆಣ್ಣು. ನೀ ನೋಡೋದು ಹಿಂಗಂದ್ರೆ ಅದು ಓದದ? ಹಾಂ, ಈಗ ಮಗ ಬಾಣ್ತನ ಮಾಡೋದಂದ್ರೆ ಸುಲಭ ಅನ್ಕೊಬಿಟ್ಟಿದ್ಯಪ್ಪ. ನೋಡು, ಹೋಗು ಹೋಗು, ಆ ಮಗಿನ ನೇರವಾಗಿ ಅಚ್ಚುಕಟ್ಟಾಗಿ ಎಣ್ಣೆ ತಿಕ್ಕಿ ಮೈಗೆ ನೀರು ಊದಿ ಅವೆಲ್ಲ ನಿಂಗೆ ಬಂದದ ಮಾಡಕ್ಕೆ? ಅವು ನೀರು ಬಿಸಿನೀರು ಕೊಡಬೇಕು. ಬಾಂತಿ ಮನೆ ಅಂದ್ರೆ ಹೊಸಿ ಕೆಲಸ ಬಿದ್ದದ, ಅವೆಲ್ಲ ಮಾಡಕ್ಕೆ ಗಂಡಸು ನೀನು. ಕಳ್ಸ್ಕೊಡು ಓಲತ್ತೆ, ಕಳ್ಸ್ಕೊಡಪ್ಪ. ಇದಕ್ಕಪ್ಪ ಹಿಂಗೆ ಹಿಂಗೆ ಆಟ ಮಾಡಿ ನೀನು? ಅಯ್ ಸರಿ ಬಿಡು, ನಾನು ಎರ್ತಿ ಮಕ್ಕಳು ಎಲ್ಲಾರು ಇರಲಿ ಚೆನ್ನಾಗಿರ್ಲಿ ಅನ್ನೋದು ಆಸೆ ಮಾಡಬೇಕು.
ಆಸೆ ಇಲ್ವತ್ತೆ ಹೇಳ್ತಿರಲ್ಲ, ನಮಗೆ ಮಾತ್ಕೊಂಡು ಕೇಳೋಕ್ಕಾಯ್ಕಿಲ್ಲ ಅಷ್ಟೇ. ಒಂದ್ಸತಿ ಬೇಜಾರಾಗೋಯ್ತು ನನಗೆ.
ಅಲ್ಲ ಕಣಪ್ಪ, ನಿನಗೆ ಬೇಜಾರಾಗ್ತದೆ, ಅವಳು ನನ್ನ ತಂಗಿ ಬೇಜಾರಾಕಿಲ್ವಾ ಹೇಳು? ನಮಗೆ ಬೇಜಾರಾಕಿಲ್ವೋ? ನೀನು ಮಾಡಿ ಸರಿಯಾ? ಏನೋ ಆಗಿದಾಯ್ತು ಹೋಗಿದಾಯ್ತು, ಇನ್ನು ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಹಾಕಿಲ್ಲ. ಇನ್ನು ಮುಂದೆ ಆಗ್ಬೇಕಾದ್ರೆ ನೋಡ್ಬೇಕಾದ್ರೆ ಅಷ್ಟೇ.
ಅದಕ್ಕೆ ಸುಮ್ ಕಳಿಸ್ಕೊಡು, ಇದ್ಲು ಮುದ್ಲದು ಬೇಡ, ಯಾವುದು ಬೇಡ. ಅಚ್ಚುಕಟ್ಟಾಗಿ 9 ತಿಂಗಳು ಬಾ ಅಂತ ಮಾಡ್ಬಿಟ್ಟು ಕಳಿಸ್ಕೊಡ್ತೀವಿ. ಅಷ್ಟಕ್ಕೆ ಮನೆಯೋ ಮಠವೋ ಕಟ್ಕೋ, ಅಚ್ಚುಕಟ್ಟಾಗಿ ಕಟ್ಕೊಂಡು ಕರ್ಕ ಬಂದಿನಿ ಇರ್ತೀನಿ ನಿಮ್ಮ ಮನೆಗೆ. ಇನ್ನೇನು ಅಲ್ಲೇ ಇಸ್ಕೊತಿದ್ಲ ನನ್ನ ತಂಗಿ ಕೊಟ್ಟೆ ಕೂಲ್ಕೋರ್ಗು ನಂಗೆ ಬಾ ಅಂತ ಒಂದು ಮಾಡಬೇಕು, ಅದು ನಮ್ಮ ಕರ್ತವ್ಯ. ಮಾಡಿ ಕಳಿಸ್ತೀವಿ, ನೀನು ಇರ್ತೀನಿ ನಿನ್ನ ಮನೆಗೆ ಕಳಿಸ್ತೀವಿ. ಏನೇನವ ಅಲ್ಲಿ ಇಸ್ಕೊಳಕಿಲ್ಲ, ಕಳಿಸ್ಕೊಡು ನಗ್ನಗಿತವ.
ಸರಿ ಆಯಿತು, ಕರ್ಕೊಂಡೋಗಿ ಕರ್ಕೊಂಡೋಗ್ರತೆ ಆಯಿತು. ಅದೆಷ್ಟು ದಿವಸ ಇರ್ಸ್ಕೋಬೇಕು? 5 ತಿಂಗಳು ಮಾಡಿರೋ ಇಲ್ಲ 9 ತಿಂಗಳು ಮಾಡಿರೋ, ಮಾಡಿ ಅಚ್ಚುಕಟ್ಟಾಗಿ ಕಳಿಸಿ. ಮುದ್ಲಕ್ಷ್ಮಿ ಹೋಗು.
ನೀವು ಮಕ್ಕಳು ಸಪ್ಪಂಗೆ ಮಾಡ್ಕೊಂಡು ಹೇಳಿದ್ರು ನಾನು ಹೋದೇನಾ ನಗ್ನಗಿತ ಹೇಳಿ ಬಿಡಪ್ಪ, ನೋಡಿ ನೀನು ಇರ್ತೀಯ ಹೇಳಿ ನಗ್ನಗಿತ ಹೋಗ್ಬಿಟ್ಪ ಅಂತ.
ಸರಿ ಆಯಿತು, ಹೋಗ್ಬಿಟ್ಟು ಬಾಲೆ, ಏನಿಲ್ಲ ಕತೆ.
ಕೋಪ ಮಾಡ್ಕೊಂಡಿಲ್ಲ ತಾನೆ ನೀವು?
ಇಲ್ಲ ಕತೆ, ಹೋಗಿ ನಾನೇ ಕೋಪ ಮಾಡ್ಕೊಳ್ಳನೆ ಅತ್ತೆ. ಸೌಸ್ಬಿಟ್ರತೆ ಏನೋ ನಾನು ಕರ್ಕೊಂಡು ಹೋಗ್ಬಾರ್ದಾಗಿತ್ತು, ನಿಮ್ಮ ಮಾನ ಮರ್ಯಾದೆ ಕಳಿಬಾರ್ದಾಗಿತ್ತು. ನಾನು ಎದ್ರಕೊಬಿಟ್ಟೆ, ನಾನು ಏನು ಮದುವೆಗೆ ಮಾಡ್ಕೊಡ್ದಂಗೆ ಆಗ್ಬಿಟ್ಟಾರು ಅಂತ ಎದ್ರಕೊಂಡು ನಾನು ಕರ್ಕೊಂಡು ಹೋದೆ ಮುದ್ಲಕ್ಷ್ಮಿಯ. ನಾನು ಇರ್ತೀನಿ, ನಾನು ಚೆನ್ನಾಗೇ ನೋಡ್ಕೊಂಡಿನಿ, ಮುಂದಕ್ಕೂ ಚೆನ್ನಾಗಿ ನೋಡ್ಕೊತೀನಿ, ನೀವು ಅದ್ರ ಬಗ್ಗೆ ಯತ್ನೆ ಮಾಡಬೇಡಿ. ನಾನು ಬಡವನೇ ಇರ್ಬೋದು, ನನ್ನ ಪ್ರೀತಿಲಿ ನನ್ನ ನಿಯತ್ತಲ್ಲಿ ಬಡ್ತಾನೆ ಇಲ್ಲ, ನೀವು ತಲೆಗೆಡ್ಸ್ಕೊಬಿಡಿ, ನಾವು ಚೆನ್ನಾಗಿ ನೋಡ್ಕೊತೀನಿ ಬಿಡಿ.
ಚೆನ್ನಾಗಿರ್ಬೇಕು ಅಂತಾನೆ ಅಲ್ವಾ ಆಸೆ ನಮಗೂ, ಚೆನ್ನಾಗಿರ್ಲಿ ಅಂತಾನೆ ತಾನೇ ಆಸೆ ನಮಗೂ. ಅದೇನು ಬೇಕಾದ್ರೆ ದುಡ್ಡು ಕಾಸು ಇಸ್ಕೊಂಡು ಒಂದು ಮನೆಗಿನೇ ಕಟ್ಕಪ್ಪ, ನಾವು ಬೇಡ ಅನ್ನಕ್ಕಿಲ್ಲ, ಕೊಡಕ್ಕಿಲ್ಲ ಅನ್ನಕ್ಕಿಲ್ಲ, ಹೊಸ ದುಡ್ಡು ಕೊಡ್ತೀನಿ, ಮನೆಗಿನೇ ಕಟ್ಕೋ. ನನ್ನ ಮಗಳನ್ನ ಹಿಂಗೆಲ್ಲ ಇಸ್ಕೊಬೇಡ ನೀನು.
ಬೇಡ ಬಿಡಿ ಬಿಡಿ, ನಾನು ನನ್ನ ಮನೆಗೆ ಕಟ್ಕೊತೀನಿ. ನಾನು ಒಂಚೂರು ಏರ್ಗೆ ಒಂದು ಹಾಲಿ ಅಂತಲೇ ಕಾಯ್ತಾ ಕುಂತಿದ್ದು ಕತ್ತಿ, ನಾನು ಮನೆ ಕಟ್ಕೊತೀನಿ, ನೀವು ಅದ್ರ ಬಗ್ಗೆ ತಲೆಗೆಡ್ಸ್ಕೊಬಿಡಿ, ಸುಮ್ಮನಿರಿ ನೀವು. ಇರ್ತಿ ಮಕ್ಕಳು ನೋಡ್ಕೊಳಕ್ಕೆ ನಂಗೂ ಗೊತ್ತುಕಂತೆ, ನಾನು ಇನ್ನೊಬ್ರು ತಾವು ಕೈ ಚಾಚಿ ನನಗೆ ಆ ಜೀವನ ನನಗೆ ಬೇಡಕತೆ.
ಇನ್ನೊಬ್ರು ಅಂದ್ರೆ ನಾನು ಬೇರೆ ಹೇಳ ಇಸ್ಕೋದು ಯಾಕಂಗಂದಿ?
ಇಲ್ಲ ಕತ್ ಬಿಡತ್ತೆ, ನನ್ನ ದುಡ್ಡೆಲ್ಲ ರೆಡಿ ಮಾಡ್ಕೊಂಡಿನಿ ಕತೆ, ನಾನು ಮನೆ ಕಟ್ಕೊತೀನಿ ಕತ್ ಬಿಡಿ, ನೀವು ತಲೆಗೆಡ್ಸ್ಕೊಬಿಡಿ.
ಸರಿ ಬಿಡಪ್ಪ ಆಯ್ತು, ಮತ್ತೆ ಕರ್ಕೊ ಹೋಯ್ತೀವಿ.
ಸರಿ ಆಯಿತು.
ಸೋಮಶೇಖರ ನೀನು ಬಾ, ಆಗಾಗ ಬಂದು ಹೋಗಿ. ಅವಳು ಇನ್ನು ನೋಡಿ ನಂಗೆ ಗಾಡ ತಿರುಗಿ ನೋಡಿವರಂತ ಅವಳು ಬೇಜಾರು ಮಾಡ್ಕೊಳ್ಳೋದು ಬೇಡ. ಆರ್ಕೆ ಮೂರ್ಕೆ ಬಂದು ಹೋಗು, ಇಲ್ಲ ನಡಿ ಅಲ್ಲೇ ಇರುವಂತೆ, ಇಲ್ಲೇನಿದೆಯೇ?
ಇಲ್ಲ ಇಲ್ಲ ಕತ್ ಬಿಡಿ, ನಾನು ಆಗಾಗ ಬರ್ತೀನಿ ಅಂತೆ.
ಸರಿ ಆಯ್ತು, ಕರ್ಕೊ ಹೋಯ್ತೀವಿ ಮತ್ತೆ.
ಸರಿ ಆಯಿತು ಮುದ್ದಲಕ್ಷ್ಮಿ, ಓಟ್ ಬರೋಗು.
ನಿಮ್ಗೆ ಮತ್ತೆ ಊಟಕ್ಕೆಲ್ಲ ಹೆಂಗ್ ಮಾಡ್ಕೊಂಡಿರಿ ನೀವು? ಅಲ್ಲಿಗೆ ಬರಕಾಯ್ತಿತ್ತಿಲ್ವಾ?
ಹ್ಞೂ ಬರ್ತೀನಿ ಬರ್ತೀನಿ ನಡೀರಿ, ನಾನು ಬರ್ತೀನಿ ಇರ್ತೀನಿ, ನಾನು ಆಗಾಗ ಕತೆ ಹೋಗು ನೀನು.
ಹ್ಞೂ ಸರಿ ಆಯ್ತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.